ಚಿನ್ನಸ್ವಾಮಿ ಕ್ರೀಡಾಂಗಣ ಗೇಟ್ ನಂಬರ್ ಏಳರ ಬಳಿ ದೊಡ್ಡ ಮಟ್ಟದ ಒಂದು ಕಾಲ್ತುಳಿತ ಸಂಭವಿಸಿತು. ಹೆಚ್ಚಿನ ಜನ ಸೇರಿದ್ರಿಂದಾಗಿ ಜನ ಆ ಲೈನಿಂದ ಆಚೆ ಬರೋದಕ್ಕೂ ಕೂಡ ಸಾಧ್ಯ ಆಗದೆ ಒದ್ದಾಡಿದ್ರು. ಈ ಸಂದರ್ಭದಲ್ಲಿ ಈ ಒಂದು ಗೇಟ್ನ ಪಕ್ಕದಲ್ಲಿ ನಿಂತಿದ್ದಂತ ಒಂದು ಆಲ್ಟೋ ಕಾರ್ ಇದೆ. ಈ ಆಲ್ಟೋ ಕಾರ್ ಮೇಲೆ ಕೂಡ ಜನ ಹತ್ತಿದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಈ ಕಾರ್ನ ಮೇಲೆ ಹತ್ತಿದ್ರಿಂದಾಗಿ ಕಾರು ಕೂಡ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿರುವಂಥದ್ದು ಗಮನಿಸಬಹುದು. ಇದು ಮುಂಬದಿಯ ಗ್ಲಾಸ್ ಏನಿದೆ ಅದು ಕೂಡ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿರುತ್ತೆ. ಅದ್ರ ಜೊತೆಗೆ ಮೇಲೆ ಟಾಪ್ ಅನ್ನ ಕೂಡ ಗಮನಿಸಬಹುದು. ಆ ಟಾಪ್ ಮೇಲೆ ಕೂಡ ಜನ ನಿಂತಿದ್ರು. ಹಾಗಾಗಿ ಆ ಟಾಪ್ ಕೂಡ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿರುವಂಥದ್ದು. ಅದ್ರ ಜೊತೆಗೆ ಒಳಭಾಗ ಕೂಡ ನೀವು ನೋಡ್ಬೋದು. ಅಂದ್ರೆ ಜನ ನಿನ್ನೆ ಆ, ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿಯಾಗೆಲ್ಲ ಬೇಕು ಆ ರೀತಿಯಾಗೆಲ್ಲ ಚಿಲ್ಲಾಪಿಲ್ಲಿಯಾಗಿ ಓಡಿದ್ರು. ಇದೇ ಕಾರಣದಿಂದಾಗಿ ಇಷ್ಟು ದೊಡ್ಡ ಮಟ್ಟದ ಒಂದು ಅವಾಂತರ ಕೂಡ ಉಂಟಾಗಿತ್ತು. ಈ ಒಂದು ಕಾರ್ನ ಮೇಲೆ ಜನ ನಿಂತಿರುವಂತಹ ಒಂದು ದೃಶ್ಯ ಏನಿದೆ ಅದು ಕೂಡ ನಿಜಕ್ಕೂ ಕೂಡ ಭಯಂಕರವಾಗಿರುವಂಥದ್ದು. ಯಾಕಂತಂದ್ರೆ ಈ ಸಣ್ಣ ಕಾರ್ನ ಮೇಲೆ ಅಷ್ಟೊಂದು ಜನ ಹೇಗೆ ನಿಂತಿದ್ರು ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಇರುತ್ತೆ. ಇದು ಸದ್ಯಕ್ಕೆ ನಿನ್ನೆ ಇದೆಲ್ಲವೂ ಕೂಡ ಅಂದ್ರೆ ಇಲ್ಲಿ ಕಾರ್ನ ಒಂದು ಚಿತ್ರಣ ಆಗಿರ್ಬೋದು, ಜೊತೆಗೆ ಈ ಕಾರ್ ಪಕ್ಕದಲ್ಲಿರುವಂತಹ ಗೇಟ್ ಅನ್ನ ನೀವು ಗಮನಿಸಬಹುದು. ಆ ಗೇಟ್ ಕೂಡ ಸಂಪೂರ್ಣವಾಗಿ ಮುರಿದೋಗಿದೆ. ಅದ್ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಇಲ್ಲಿ ಜಮಾಯಿಸಿದ್ರು. ಇಷ್ಟೆಲ್ಲ ಒಂದು ಫ್ಯಾನ್ ಬೇಸ್ ಇರುವಂತಹ ಫ್ರಾಂಚೈಸಿ ಆರ್ ಸಿ ಬಿ ಅದರ ಒಂದು ಸಂಭ್ರಮಾಚರಣೆ ಮಾಡುತ್ತೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಜನ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಕೂಡ ಇತ್ತು. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ ಯಾಕೆ ಯಾಮಾರ್ತು ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಅದ್ರ ಜೊತೆಗೆ ಹನ್ನೊಂದು ಜನರ ಸಾವಿಗೂ ಕೂಡ ಕಾರಣ ಆಗಿರುವಂಥದ್ದು. ಅಂದ್ರೆ ಕಾರು ಕೂಡ ಅಂದ್ರೆ ಗೇಟ್ ನಂಬರ್ ಏಳರ ಪಕ್ಕದಲ್ಲಿ ನಿಂತಿದ್ದ ಒಂದು ಕಾರು ಕೂಡ ಹೆಚ್ಚಾಗಿ ಜನ ಇದ್ರಿಂದಾಗಿ ಅದರ ಮೇಲೆ ನಿಂತಿದ್ರಿಂದಾಗಿ ಸಂಪೂರ್ಣವಾಗಿ ಜಖಮಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ Rajappa Nayak, T V nine, Bengaluru.